ಸ್ನೇಹಿತರೆ, ಈಗ ನಮ್ಮ ಜೊತೆಗಿದ್ದಾರೆ naadaswaravidwan lakshmiprasad ಅವರು. ಸರ್, ಇವಾಗ ಈ ಒಂದು ನಾದಸ್ವರದಲ್ಲಿ ಇವಾಗ ಒಂದು ಐಕಾನ್ ಅವಾರ್ಡನ್ನು ಕೊಟ್ಟಿದ್ದಾರೆ ಗೋವಾದಲ್ಲಿ. ಆ್ಯಂಡ್ 2022ರ 67ನೇ ಕನ್ನಡ ರಾಜ್ಯೋತ್ಸವದಲ್ಲಿ ನಿಮಗೆ ಓಮನ್ಗೆ ಕೂಡ ಉಪೇಂದ್ರ ಅವ್ರ ಜೊತೆ ಹೋಗಿದ್ರಿ. ಈ ನಾದಸ್ವರ ಅನ್ನೋದು ನಿಮಗೆ ಯಾವ ಥರ ನಿಮಗೆ ಬಂತು? ನೀವು ಡೋಲನ್ನು ಬಿಟ್ಟು ಯಾಕೆ ನಾದಸ್ವರದ ಮೇಲೆ, ಹಾಗೆ ನಿಮ್ಮ ಕ್ವಾಲಿಫಿಕೇಷನ್ ಎಲ್ಲಿವರೆಗಾಯಿತು? ಈ ನಾದಸ್ವರವನ್ನು ಎಲ್ಲೆಲ್ಲಿ ನುಡಿಸ್ತಿದ್ರಿ, ಯಾವ ಥರ ನುಡಿಸ್ತಿದ್ರಿ?
ನಮಗೆ ಇದು ಸಾಧನೆ ಬಂದು ಕಲೀಲಿಕ್ಕೆ ಬೆಳಗಿನ ಜಾವ 4ರಿಂದ 7 ಗಂಟೆ. ಒಮನ್ ದೇಶದಲ್ಲಿ ಅವರು ಮಾಡಿದ ಕಾರ್ಯಕ್ರಮದಲ್ಲಿ 6,000ರಿಂದ 7,000 ಜನ ಸೇರಿದರು.
ಓಮನ್ಗೆ ಹೋಗೋದಕ್ಕೆ ನೀವು ಕೂಡ ಸರ್ಟಿಫಿಕೇಟ್ ಕಳಿಸಿದ್ರಿ, ನಿಮ್ಮ ತರಹ ಭಾಳಷ್ಟು ಜನ ಕಳಿಸಿರ್ತಾರೆ.
ಹೌದು ಹೌದು ಹೌದು, ಹಾಕಿರ್ತಾರೆ,
ನಿಮಗೆ ಏನಾದರೂ ಗೊತ್ತಿದೆಯಾ ಎಷ್ಟು ಜನ ಸರ್ಟಿಫಿಕೇಟ್ಸ್ನ ಕಳಿಸಿದ್ರು ಅನ್ನೋ ಒಂದು ಮಾಹಿತಿ ಏನಾದರೂ ಇತ್ತಾ?
ಕಳಿಸಿ.
ಟೋಟಲ್ ಅದರಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆದ್ರಿ? ಇಲ್ಲಿ ಇರ್ತಕ್ಕಂಥ ಅಷ್ಟು ದೊಡ್ಡದಾಗಿ ವಾರಗಟ್ಟಲೆ ನಡೀತಕ್ಕಂಥ ಒಂದು ಪ್ರೋಗ್ರಾಮಲ್ಲಿ ಸೊ ಎಷ್ಟು ಸಲ ಹೋಗಿದ್ರಿ ಅನ್ನೋದು, ಹೋಗಿದ್ರ ಅಂತ ಕೇಳಿದ್ದು. ಸ್ನೇಹಿತರೆ, ಈಗ ನಮ್ಮ ಜೊತೆಗಿದ್ದಾರೆ naadaswaravidwan lakshmiprasad ಅವರು. ಅವರು ಏನೇನೆಲ್ಲ ಒಂದು ಅವಾರ್ಡ್ಗಳನ್ನ ತೊಗೊಂಡ್ರು, ಏನೆಲ್ಲ ಒಂದು ಅವಾರ್ಡ್ಗಳು ಬಂದಿದೆ, ಅವರು ಯಾವ ವಯಸ್ಸಿಂದ ಅವರು ಅಭ್ಯಾಸನ ಸ್ಟಾರ್ಟ್ ಮಾಡಿದರು, ಹಾಗೆಯೇ ಅವರ ದಿನಚರಿಗಳೇನು, ಅವರ ಒಂದು ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ನಾವೀಗ ಅವ್ರ ಮನೆಯಲ್ಲಿ ಕೂತ್ಕೊಂಡಿದ್ದೀವಿ. ಹಾಗೆಯೇ ಅವ್ರು ತೊಗೊಂಡಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ನೆನಪಿನ ಕಾಣಿಕೆಗಳು, ಅವಾರ್ಡ್ಗಳು ಇಲ್ಲೇ ಇದೆ. ಅದರ ಮುಂದೆನೇ ಕೂತ್ಕೊಂಡು ಇವಾಗ ಅವ್ರನ್ನ ಕೇಳ್ತಿದ್ದೀವಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವಾಗ ಈ ಒಂದು ನಾದಸ್ವರದಲ್ಲಿ ಇವಾಗ ಒಂದು ಐಕಾನ್ ಅವಾರ್ಡನ್ನು ಕೊಟ್ಟಿದ್ದಾರೆ ಗೋವಾದಲ್ಲಿ. ಆ್ಯಂಡ್ 2022ರ 67ನೇ ಕನ್ನಡ ರಾಜ್ಯೋತ್ಸವದಲ್ಲಿ ನಿಮಗೆ ಓಮನ್ಗೆ ಕೂಡ ಉಪೇಂದ್ರ ಅವ್ರ ಜೊತೆ ಹೋಗಿದ್ರಿ. ಈ ನಾದಸ್ವರ ಅನ್ನೋದು ನಿಮಗೆ ಯಾವ ಥರ ನಿಮಗೆ ಬಂತು? ಬೈ ಬರ್ತ್ ಬಂದಿದ್ದ, ಇಲ್ಲ ನೀವು ಕಲ್ತಿದ್ದ, ಅದು ಯಾವ ಥರ ಬಂತು ಸರ್? ಅದಕ್ಕೆ ಮುಂಚೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಇವ್ರ ಬಗ್ಗೆ ತಿಳಿಸ್ಕೊಡಿ.
ಇದು ನಾದಸ್ವರ ಬಂದು ನಮ್ಮ ತಾತ ಸಣ್ಣಪ್ಪನವರು ಅಂತ ಇದ್ದಾರೆ, ಅವರು ನುಡ್ಸ್ಕೊಂಬರ್ತಿದ್ರು. ನಮ್ಮ ತಾತ ನುಡಿಸ್ತಾಯಿದ್ರು. ನಮ್ಮ ತಾತ ಆದಮೇಲೆ ನಮ್ಮ ಮಾವ ನುಡಿಸ್ತಾಯಿದ್ರು. ನಮ್ಮ ತಂದೆಯವರು ಡೋಲ್ ನುಡಿಸ್ತಾರೆ. ಹಾಗಾಗಿ ಇದು ವಂಶ ಪಾರಂಪರ್ಯವಾಗಿ ಬಂದಿರೋ ಒಂದು ವೃತ್ತಿ.
ಈಗ ನಿಮ್ಮ ತಾತ ಅವರು ಏನು ನುಡಿಸ್ತಿದ್ರು ಹಾಗಾದರೆ ನಾದಸ್ವರ?
ನಾದಸ್ವರ ನುಡಿಸ್ತಾಯಿದ್ರು ಅವರು.
ನಿಮ್ಮ ಅಪ್ಪ ಅವರು ಡೋಲ.
ಹ್ಞೂ, ಡೋಲು.
ಓಕೆ, ಮತ್ತೆ ಅಲ್ಲಿಂದ ನೀವು ಮತ್ತೆ ನಾದಸ್ವರ ಅಂತ ತಗೊಂಡ್ರಿ.
ನಾವು ನಾದಸ್ವರ ನುಡಿಸ್ತೇವೆ.
ಇದು ವಂಶ ಪರಂಪರೆಯಿಂದ ಬಂದ ಒಂದು ವಿದ್ಯೆ. ಆಮೇಲೆ ನಮ್ಮ ತಾತನೂ ಅಷ್ಟೇ, ಅವರು ಎಷ್ಟೋ ಜನ ಮಕ್ಕಳುಗಳಿಗೆ ವಿದ್ಯಾದಾನ ಮಾಡಿದ್ದಾರೆ. ಇದು ಹೇಗೆ ಅಂದರೆ gurukula ವಿನ್ಯಾಸ ಹೇಗಿದೆ ಅದೇ ಥರನೇ ಈ ಪದ್ಧತಿ ಬಂದಿರೋದು. ಇದಕ್ಕೆ ತಮಿಳ್ನಾಡಲ್ಲಿ ಕಾಲೇಜ್ ಉಂಟು, ಕ್ಲಾಸಸ್ ಉಂಟು, ಆದರೆ ನಮ್ಮ ಕರ್ನಾಟಕದಲ್ಲಿಲ್ಲ. ಕರ್ನಾಟಕದಲ್ಲಿ ಈಗ ಆ್ಯಕ್ಚುಲಿ ಆಗಿದೆ, ಒಂದು 3 ವರ್ಷ ಆಗಿದೆ. ಒಂದೇ ಒಂದು ಜಾಗದಲ್ಲಿರೋದು ಬೆಂಗಳೂರಲ್ಲಿದೆ.
ಬೆಂಗಳೂರಲ್ಲಿದೆ.
ಬೆಂಗಳೂರಲ್ಲಿ ದೇವನಹಳ್ಳಿಲಿದೆ. ಅಲ್ಲಿ ಕ್ಲಾಸಸ್ ನಡೀತಿದೆ. ನಾದಸ್ವರ ಹೇಳ್ಕೊಡ್ತಾರೆ, ಡೋಲ್ ಹೇಳ್ಕೊಡ್ತಾರೆ. ಇನ್ನು saxophone ಗೆ ಕಾಲೇಜ್ಗಳಿಲ್ಲ.
ಓಕೆ.
ನಾವು ಅದೇ ಥರ ವೃತ್ತಿ ಮಾಡ್ಕೊಂಬಂದು ಮಕ್ಕಳುಗಳಿಗೆ ಯಾವುದೇ ಒಂದು ದುಡ್ಡು ತಗೊಳ್ಳೋದಿಲ್ಲ. ಪಾಠ ಹೇಳ್ಕೊಡೋದಕ್ಕೆ ಫ್ರೀಯಾಗಿ ಪಾಠ ಹೇಳ್ಕೊಡ್ತೀವಿ.
ಇವಾಗ ನೀವು ಸರ್, ಈಗ ಒಂದು ಏನಂದರೆ ಇದರಲ್ಲಿ ಈಗ ನಾದಸ್ವರ ನುಡಿಸೋದನ್ನು ಕಲ್ತಿದ್ದೀರಿ, ಕರೆಕ್ಟು. ಆದರೆ ನಿಮ್ಮ ತಂದೆಯವರು ಡೋಲನ್ನು ನುಡಿಸ್ತಿದ್ರು. ನೀವು ಡೋಲನ್ನು ಬಿಟ್ಟು ಯಾಕೆ ನಾದಸ್ವರದ ಮೇಲೆ, ಹಾಗೆ ನಿಮ್ಮ ಕ್ವಾಲಿಫಿಕೇಷನ್ ಎಲ್ಲಿವರೆಗಾಯಿತು?
ನಾವು ಓದಿದ್ದು 10ನೇ ಕ್ಲಾಸು ಅಷ್ಟೇ ಓದೋಕ್ಕಾಗಿದ್ದು.
ಹ್ಞೂ.
ಅದರಿಂದ ಮುಂದಕ್ಕೆ ನಾವು ಬೇಡ, ಸಂಗೀತ ಕಲ್ತ್ಕೊಬೇಕು ಅನ್ನೋ ಆಸೆ. ಅದು ನಮಗೆ ಇಷ್ಟ ಯಾವುದು ಅದನ್ನು ನಾವು ತೊಗೊಬೇಕು.
ಓಕೆ, ಹಾಗಾಗಿ SSLCಗೆ ಸ್ಟಾಪ್ ಮಾಡಿ ನೀವು.
SLCಗೆ ಸ್ಟಾಪ್ ಮಾಡಿ ನಾದಸ್ವರನೇ ಕಲಿಬೇಕು ಅಂತ ಇಷ್ಟಪಟ್ಟು ಮೊದಲನೇ ಗುರುಗಳು ನಮ್ಮ ಮಾವ, ಅವರು HS ಸ್ವಾಮಿ ಅಂದ್ಬಿಟ್ಟು, ಅವರು ಈಗ ದೈವನಿಧರಾಗಿದ್ದಾರೆ.
ಹ್ಞೂ. ಅವ್ರ ಹೆಸರು?
ಅವರಾದಮೇಲೆ ನಮ್ಮ ಎರಡನೇ ಗುರುಗಳು ಕೊಡೆಯಾಲ ಕೃಷ್ಣಮೂರ್ತಿ ಅಂದ್ಬಿಟ್ಟು, ಅವ್ರ ಹತ್ರ ನಾನು 3 ವರ್ಷ, ನಮ್ಮ ಮಾವರು ಸ್ವಾಮಿ ಅಣ್ಣ ಅನ್ನೋರ ಹತ್ರ ಅವ್ರ ಹತ್ರ 5 ವರ್ಷ ಇದ್ದೆ. ಒಟ್ಟು ನಮ್ಮ ವಿದ್ಯಾಭ್ಯಾಸ 8ರಿಂದ 9 ವರ್ಷ ನಾದಸ್ವರ ಕಲಿಯೋದಕ್ಕೆ ಅಂತಲೇ ಮುಡುಪಿಟ್ಟಿದ್ದು.
8 ವರ್ಷ. ಹಾಗಾದರೆ ನೀವು ಈಗ ನಾದಸ್ವರ ಕಲೀಲಿಕ್ಕೆ ಅಂತ ಮತ್ತೆ ಯಾವುದೇ ಕಾಲೇಜು ಅದು ಇದಕ್ಕೆ ಎಲ್ಲೂ ಹೋಗಲಿಲ್ಲ?
ನಾವೆಲ್ಲೂ ಹೋಗಲಿಲ್ಲ. gurukula ವಿನ್ಯಾಸ ಅಂತ ಇದು. ಈಗ ಹೇಗೆ ಅಂದರೆ, ನಿಮ್ಮ ಹಿಂದೆ ಎಲ್ಲ ನೀವು ಪಿಕ್ಚರಲ್ಲಿ ನಾವು ನೋಡಿದ್ದೀವಲ್ಲ, gurukula ವಿನ್ಯಾಸಕ್ಕೆ ಇಷ್ಟು ವರ್ಷ ಅಂತ ಅವರ ಗುರು, ಆ ಥರ ವಿದ್ಯೆ ಇದು.
ಓಕೆ, gurukula ವಿನ್ಯಾಸ. ಹ್ಞೂ ಹ್ಞೂ. ಅಂದರೆ ಮೀಸಲಿಡಬೇಕು,
ಈಗಲೂ ಅದೇ ಥರ ಇರೋದು, ಈಗಲೂ ಅದೇ ಥರನೇ ಪದ್ಧತಿ.
ಅಲ್ಲೇ ಇದ್ದು ಕಲಿಬೇಕು.
ಈಗ ನಮ್ಮ ಹತ್ರ ನಮ್ಮ ಮನೆಗೆ ಒಂದು ಪಾಠ ಕಲಿಯೋಕ್ಕೆ ಮಕ್ಕಳುಗಳು ಬರ್ತಾರೆ ಅಂದರೆ ಇಷ್ಟು ವರ್ಷ, 5 ವರ್ಷ, 3 ವರ್ಷ, 6 ವರ್ಷ ಈ ಥರ ತಂದು ನಮ್ಮ ಮನೆಗಳಿಗೆ ಬಿಟ್ಬಿಡ್ತಾರೆ. ಇದು ನಾವು ಅವ್ರಿಗೆ ವಿದ್ಯಾಭ್ಯಾಸ ಕಲಿಸಿ ಅವ್ರ ಮನೆಗೆ ಕಳಿಸ್ಕೊಡ್ಬೇಕು. ಇದಕ್ಕೆ ಯಾವುದೇ ಒಂದು ವಿದ್ಯೆಗೆ ನಾವು ದುಡ್ಡು ತೊಗೊಳ್ಳಲ್ಲ. ಇದು ಆಗ್ಲಿಂದನೂ ಅದೇ ಪದ್ಧತಿ.
ಇವಾಗ ನಿಮಗೆ ಕಲಿಸಿದವರು ಈಗ ಕೋಡಿಯಲ ಕೃಷ್ಣಮೂರ್ತಿ ಅವರು ಇರ್ಬೋದು ನಿಮ್ಮ ಗುರುಗಳು, ಹಾಗೆಯೇ ಸ್ವಾಮಿಯವರು ನಿಮ್ಮ ಮಾವನವರು. ಸೊ ಇಬ್ಬರು ಕಲಿಸಿದ್ದು ಏನು ಕಲಿಸಿದ್ರು ಅದನ್ನು ನೀವು ಕಂಟಿನ್ಯೂ ಮಾಡ್ತಾಯಿದ್ರಿ.
ಹೌದು,
ಹಾಗೆಯೇ ಅವರು ಕಲಿಸ್ತಿದ್ರು ನಿಮಗೆ, ನಿಮ್ಮ ಮಾವನವರು ಕಲಿಸುವಂಥ ಸಮಯದಲ್ಲಿ ನೀವು ಈ ನಾದಸ್ವರವನ್ನು ಎಲ್ಲೆಲ್ಲಿ ನುಡಿಸ್ತಿದ್ರಿ, ಯಾವ ಥರ ನುಡಿಸ್ತಿದ್ರಿ?
ನಮಗೆ ಇದು ಸಾಧನೆ ಬಂದು ಕಲೀಲಿಕ್ಕೆ ಬೆಳಗಿನ ಜಾವ 4ರಿಂದ 7 ಗಂಟೆ.
ಇದು ಬೆಳಗಿನ ಜಾವ ನಾವೇನು ಸಾಧನೆ ಮಾಡ್ತೀವಿ, ಆ ಸರಸ್ವತಿ ಕೂರೋದೇ ಆ ಟೈಮಲ್ಲಿ ಸಾಧನೆಗೆ ಟೈಮು. ಅದಾದ ನಂತರ ಮತ್ತೆ ಸಾಯಂಕಾಲ 6ರಿಂದ 8, ಅದ್ರ ಮಧ್ಯದಲ್ಲಿ ಅವರು ನಮಗೆ ಒಂದು ವೋಕಲ್ ಏನು ನಮಗೆ ಸಂಗೀತ ಹೇಳ್ಕೊಡ್ತಾರೆ, ಅದನ್ನು ಬೇರೆ ಟೈಮಲ್ಲಿ ನಮ್ಗೆ ಹೇಳ್ಕೊಡೋರು. ನಮ್ಮ ಸಾಧನೆ ಏನಿದ್ರು ಬೆಳಗ್ಗೆ ಸಾಯಂಕಾಲ ಮಾತ್ರ.
ಬೆಳಗ್ಗೆ ಸಾಯಂಕಾಲ. ಈಗ ಕಲಿಯುವಂಥ ಟೈಮಲ್ಲಿ ಯಾವುದೋ ಒಂದು ಪ್ರೋಗ್ರಾಮು ಇಲ್ಲ ಅಂದರೆ ಯಾವುದೋ ಒಂದು, ಈಗ ನಾವು ನಿಮ್ಮನ್ನು ಮೊದಲು ಮೀಟ್ ಮಾಡಿದ್ದು ರಾಮನಾಥ್ಪುರದಲ್ಲಿ, ಈಗ ಒಂದು 8-9 ತಿಂಗಳ ಹಿಂದೆ ಅಲ್ಲಿ ಸಿಕ್ಕಿದ್ದು.
ರಾಮನಾಥಪುರದಲ್ಲಿ. ಹೌದು
ನೀವು ಈಗ ಅಲ್ಲಿ ಕಲಿಯುವಾಗ ಅಲ್ಲಿ ದೇವಸ್ಥಾನಕ್ಕೆ ನುಡಿಸ್ಲಿಕ್ಕೆ ಹೋಗ್ತೀರಿ, ಆ ಥರ ಅವಾಗಿಂದನೇ ಮಾಡ್ಕೊಂಡು ಹೋದ್ರ, ಇಲ್ಲ ಇದು ಎಷ್ಟು ವರ್ಷದಿಂದ ಬಂದಿದೆ ಈ ದೇವಸ್ಥಾನಗಳಿಗೆ ಹೋಗಿ ನೀವು ಯಾವುದೋ ಸ್ಪೆಷಲ್ ಪ್ರೋಗ್ರಾಮಲ್ಲಿ ನುಡಿಸ್ಕೊಡುವಂಥದ್ದು, ಯಾವುದೇ ದುಡ್ಡನ್ನು ತಗೊಳ್ದೆ ಈ ಥರದ್ದು
ಹೌದು ಹೌದು. ಆ ಥರ ಕಾರ್ಯಕ್ರಮಗಳು ಎಷ್ಟೋ ನಾವು ಮಾಡ್ತಾಯಿದ್ದೀವಿ. ದುಡ್ಡುಗೋಸ್ಕರನೇ ನಾವೆಲ್ಲೂ ಹೋಗಲ್ಲ. ನಮಗೆ ಈಗ ನಮ್ಮ ಒಂದು ತ್ಯಾಗರಾಜ ಸ್ವಾಮಿ ಆರಾಧನೆಗಳು ಎಲ್ಲಿಂದ ಎಲ್ಲಿವರೆಗೂ ತಂಜಾವೂರು ತನಕನೂ ನಡೆಯುತ್ತೆ. ತಂಜಾವೂರಲ್ಲೇ ಮೇನು. ಆ ತ್ಯಾಗರಾಜ ಸ್ವಾಮಿ ಆರಾಧನೆಗೆ ಎಂಥ ದೊಡ್ಡ ದೊಡ್ಡ ಕಲಾವಿದರುಗಳನ್ನು ಆ ಸ್ಟೇಜಿಗೆ ಬಂದು ಆಡೋಗ್ತಾರೆ, ಆದರೆ 1 ರೂಪಾಯಿ ತೊಗೊಳ್ಳಲ್ಲ. ಆ ಥರ ಕಚೇರಿಗಳು ನಾವಾಗೇ ಕೇಳಿದ್ರು ಅಲ್ಲಿ 10 ಪೈಸನೂ ಕೊಡಲ್ಲ. ಆದರೆ ನಮ್ಗೆ ಸಿಗೋದೇ ಒಂದು ಭಾಗ್ಯ. ಅಂಥ ಸೇವೆಗಳನ್ನ ನಾವು ಸುಮಾರು ಮಾಡಿಬಿಟ್ಟಿದ್ದೀವಿ.
ಈಗ ಆ ಥರದ್ದನ್ನು ಸುಮಾರು ಮಾಡಿದ್ರಿ. ಆದರೆ ಈಗ ನನಗೆ ಒಂದಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಈಗ ನೀವು ಆವಾಗಲೇ ಒಂದು ಇದನ್ನು ನಿಮ್ಮ ನೆನಪಿನ ಕಾಣಿಕೆಯನ್ನು ತೋರಿಸ್ತಿದ್ರಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಬಗ್ಗೆ ಇವಾಗಲೇ ಹೋರಾಟಗಳು ನಡೆದಿರೋದು, ಇವಾಗಲೇ ಆಗಿರುವಂಥ ಕೆಲವೊಂದು ಘಟನೆಗಳು ನಮಗೆ ನೋಡಿದ್ವಿ ನಿನ್ನೆ ಕೂಡ.
ಹೌದು
ಈ ಥರದ್ದಿದ್ದಾಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕನ್ನಡವನ್ನು ಬೆಳೆಸ್ತೀವಿ ಬೆಳೆಸ್ತೀವಿ ಅಂತ ಕನ್ನಡನ ಹಾಗಾದರೆ ಈ ಕೆಲವೊಂದು ಸರ್ಕಾರಗಳು ಯಾವುದೇ ಸರ್ಕಾರ ಆಗಲಿ, ಯಾವ ಸರ್ಕಾರ ಬಂದರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಿಮ್ಮನ್ನು ಕರೆಸಿ ಈ ಥರದ ಒಂದು ಪ್ರೋಗ್ರಾಮ್ಸ್ನ ಮಾಡಿಸುತ್ತೆ, ಅವರು ಕರ್ಕೊಂಡೋಗಿ ಅಲ್ಲಿ.
ಹೌದು
ಸೊ ಕರ್ನಾಟಕದಲ್ಲಿ ಈಗ ಕನ್ನಡಕ್ಕೆ ಬೆಲೆ ಕೊಡ್ತಿದ್ದಾರಾ ಇಲ್ವಾ ಅಂತ ನಿಮಗೇನು ಅನಿಸುತ್ತೆ ಅದ್ರ ಬಗ್ಗೆ? ಈಗ ಈ ಥರದ್ದಕ್ಕೆ ಅವ್ರು ಕೊಡ್ತಿದ್ದಾರೆ ಅಂತ ನೀವು ಹೇಳ್ತೀರಿ, ಆದರೆ ಕನ್ನಡದ ಬಗ್ಗೆ ಯಾಕೆ ಈ ಥರ ಆಗ್ತಿದೆ?
ಹೌದು
ಹಾಗಾದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರೋದೇ ಕನ್ನಡನ ಬೆಳೆಸೋದಕ್ಕೆ, ಕನ್ನಡ ಮತ್ತು ಕನ್ನಡಿಗರು ಇಬ್ಬರನ್ನು ಬೆಳೆಸೋದಕ್ಕಿರೋದು.
ಹೌದು ಸರ್, ಕನ್ನಡ ಪ್ರಾಧಿಕಾರ ಇದೆ. ಹೌದು ಹೌದು ಹೌದು.
ಹಾಗಾದರೆ ಅಭಿವೃದ್ಧಿ ಪ್ರಾಧಿಕಾರ ಏನು ಮಾಡ್ತಾಯಿದೆ?
ಸಾಂಸ್ಕೃತಿಕ ಇಲಾಖೆ ಅಂದರೆ ಸಂಗೀತ ಯಾವುದೇ ಕಾರಣಕ್ಕೂ ಎಲ್ಲೂ ನಶಿಸಿ ಹೋಗಬಾರ್ದು ಅಂದ್ಬಿಟ್ಟು ಅವರು ವರ್ಷ ವರ್ಷ ಇಷ್ಟು ಕಾರ್ಯಕ್ರಮ ಮಾಡಲೇಬೇಕು ಅಂದ್ಬಿಟ್ಟು ಕನ್ನಡ ಪ್ರಾಧಿಕಾರದಿಂದ ಒಂದು ಕಾರ್ಯಕ್ರಮ ಮಾಡಲೇಬೇಕು ಅಂತ ಬಿಡುಗಡೆ ಮಾಡ್ತಾರೆ. ಆ ಬಿಡುಗಡೆ ಆದ ಸಂದರ್ಭದಲ್ಲಿ ಯಾರು ನಮ್ಮ ಕಲಾವಿದರುಗಳಲ್ಲಿ ಹಿಂದುಳಿದವರು ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ ಅಂಥವ್ರನ್ನ ಗುರುತಿಸಿ ಮೇಲೆ ತರೋದೇ ಕನ್ನಡ ಪ್ರಾಧಿಕಾರ. ಇದರಲ್ಲಿ ನಮಗೆ ತುಂಬ ಯಶಸ್ಸು ಮೇಲ್ಗೈ ತರ್ತಾ ಇರೋದು ಅಂದರೆ, ನಾವು ಫಾರಿನ್ಗೆ ಹೋದಾಗ ನಮ್ಮ ಜೊತೆ ಒಬ್ಬರು ಗೋಣಾಸ್ವಾಮಿ ಅನ್ನೋರು ನಮ್ಮ ಜೊತೆ ಬಂದಿದ್ದರು.
ಯಾರು? ದ್ರೋಣಸ್ವಾಮಿ, ಗೋಣಸ್ವಾಮಿ.
ಗೋಣಾಸ್ವಾಮಿ ಅನ್ನೋರು, ಅವರು ಬೆಂಗಳೂರಿನವರು, ಕನ್ನಡ ಪ್ರಾಧಿಕಾರದಲ್ಲೇ ಇರೋದವರು.
ಎಲ್ಲಿ ಅವರು? ಬೆಂಗಳೂರಿನವರು. ಹಾಂ, ಓಕೆ.
ಅವ್ರು ನಮ್ಮನ್ನ ತುಂಬ ತುಂಬ ಇಷ್ಟಪಡ್ತಾರೆ. ಅವ್ರ ಜೊತೆ ಫಾರಿನ್ಗೆಲ್ಲ ಹೋದಾಗ ಅವರೇ ಎಲ್ಲ ನಮ್ಮನ್ನೆಲ್ಲ ಪ್ರತಿಯೊಂದು ಎಲ್ಲನೂ ಕಾರ್ಯಕ್ರಮ ಎಲ್ಲ ನೋಡಿ, ಒಂದು ದಿವಸದ ಕಾರ್ಯಕ್ರಮ ಮಾಡೋಕ್ಕೆ ಹೇಳಿದ್ದು, ನಮ್ಮ ಕಾರ್ಯಕ್ರಮ ನೋಡಿ 2 ದಿವಸ ಕಾರ್ಯಕ್ರಮ ಕೊಟ್ಟರು ಓಮನ್ನಲ್ಲಿ.
ಎಲ್ಲಿ? ಓಮನ್ನಲ್ಲಿ. ಹ್ಞೂ.
2 ದಿವಸ ಕಾರ್ಯಕ್ರಮ ಯಾರೂ ಕೊಡೋದಿಲ್ಲ. ನಮ್ಮ ಕಾರ್ಯಕ್ರಮ ನೋಡಿ ಅವರು ಖುಷಿಪಟ್ಟು 2 ದಿವಸ ಕಾರ್ಯಕ್ರಮ ಮಾಡಿ 2 ಕಾರ್ಯಕ್ರಮಕ್ಕೂ ಒಂದೊಂದು ಪ್ರಶಸ್ತಿಗಳನ್ನ ಕೊಟ್ಟರು.
ಈಗ ಓಮನ್ಗೆ ಹೋದ್ರಿ, ಓಮನ್ಗೆ ಹೋದಾಗ ನಿಮ್ಮ ಜೊತೆ ಉಪೇಂದ್ರ ಅವರಿದ್ದರು, ಹಾಗೆಯೇ ಮಂಗಳೂರಿನಷ್ಟು ಬಹಳಷ್ಟು ಕಲಾವಿದರು ಕೂಡ ಇದ್ದರು, ಸೊ ಎಲ್ಲರೂ ಇದ್ದರು.
ಮಂಜುನಾಥ್ ಸಾಗರ್ ಅವರು. ಹೌದು.
ಈಗ ನಿಮಗೆ ಓಮನ್ಗೆ ಹೋಗೋದಕ್ಕೆ ಅಂತ ನಿಮ್ಮ ಕಡೆಯಿಂದ ಏನಾದರೂ ಖರ್ಚು ಮಾಡಿದ್ರಾ, ಇಲ್ಲ ಅಂತಂದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಿಮ್ಮನ್ನು ಕರ್ಕೊಂಡು ಹೋಯ್ತಾ?
ನಮಗೆ ಅಂದರೆ ಅವರು ಪ್ರಾಧಿಕಾರ ಕಡೆಯಿಂದ ಸ್ವಲ್ಪ ನಮಗೆ ಸಹಾಯ ಮಾಡಿದರು.
ಹ್ಞೂ.
ಮತ್ತು ನಾವು ಸ್ವಲ್ಪ ಅಮೌಂಟ್ ಆಗುತ್ತೆ.
ಅದು
ಯಾಕೆ ಅಂದರೆ ಇದು ಸರ್ಕಾರ ಯಾವುದೇ ಒಂದು ಹಣ ಬಿಡುಗಡೆ ಮಾಡಲ್ಲ.
ಹ್ಞೂ
ಇದು ಮಂಗಳೂರಲ್ಲಿ ಮಂಜುನಾಥ್ ಸಾಗರ್ ಅವರು ಟ್ರಸ್ಟ್ ಇದೆ.
ಹಾಂ
ಅವರ ಟ್ರಸ್ಟ್ ಕಡೆಯಿಂದ ಒಂದು ಅವರು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಹತ್ರ ಈ ಥರ ಕಾರ್ಯಕ್ರಮ, ಇಂದು ಕಲಾವಿದರುಗಳನ್ನ ನಾವು ಎಷ್ಟೋ ಜನಗಳು ಆಸೆ ಇರುತ್ತೆ, ನಾವು ಹೊರಗಡೆ ಹೋಗಬೇಕು, ಒಂದು ದೇಶದಲ್ಲಿ ಒಂದು ನಾವು ಒಂದು ಹೆಸರು ಮಾಡಬೇಕು ಅನ್ನೋದಿರುತ್ತೆ. ಆದರೆ ಅದು ಫಾರಿನಲ್ಲಿ ಅಕ್ಕ ಸಮ್ಮೇಳನ ಅಂತ ಮಾಡ್ತಾರೆ ಅಮೇರಿಕದಲ್ಲಿ.
ಹ್ಞೂ.
ಅಲ್ಲಿ ಸರ್ಕಾರದಿಂದ ಕರೀತಾರೆ, ಆದರೆ ಎಲ್ಲರಿಗೂ ಜಾಗ ಸಿಗೋದಿಲ್ಲ. ಆದರೆ ಈಗ ನಮ್ಮ 16ನೇ ವಿಶ್ವ ಕನ್ನಡ ಸಮ್ಮೇಳನ ಮಾಡಿದ್ದಾರೆ, 16 ದೇಶಗಳಲ್ಲಿ ಮಾಡ್ಕೊಂಬಂದಿದ್ದಾರೆ ಅವರು. 16 ದೇಶದಲ್ಲಿ ನನಗೆ ಸಿಕ್ಕಿದ್ದೊಂದು ಸೌಭಾಗ್ಯ ಅಂದರೆ 16ನೇ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಓಮನಲ್ಲಿ ಬಿದ್ದಿದ್ರಿಂದ ಅವ್ರು ನಮ್ಮನ್ನು ಕರ್ಕೊಂಡು, ಅದನ್ನೇ ಅವರು ಅದೇನೇ ಹೇಳಿದ್ರು, ಪ್ರತಿ ವರ್ಷವೂ ಒಂದೊಂದು ದೇಶ ಮಾಡಿದ್ದಾರೆ.
ಅಂದರೆ ಪ್ರತಿ ವರ್ಷ ಒಂದೊಂದು ದೇಶದಲ್ಲಿ ಮಾಡ್ತಾರೆ, 16ನೇದು ಓಮನ್ನಲ್ಲಿ ಮಾಡಿದ್ದಾರೆ.
ಅದರಲ್ಲಿ ಹೇಗೆ ಅಂದರೆ ಅವರು ಪಾನ್ಸರ್ಗಳು ಹಿಡಿತಾರೆ. ಅವರು ಯಾರ್ಯಾರು ಪಾನ್ಸರ್ಗಳು ಕೊಟ್ಟಾಗ ಪಾನ್ಸರ್ ಈಗ ನಮ್ಮದು ಸರ್ಟಿಫಿಕೇಟ್ಗಳು ಪ್ರತಿಯೊಂದೂ ಕೂಲಂಕುಷವಾಗಿ ಪರಿಶೀಲಿಸಿ ಇವ್ರನ್ನ ನಾವು ಆ ದೇಶಕ್ಕೆ ಕರ್ಕೊಂಡು ಹೋಗ್ಬೋದಾ ಅಂತ ಒಂದು ಇದು ಮಾಡಿ ಅದನ್ನು ನಮಗೇನಾದ್ರೂ ಅವಕಾಶ ಸಿಕ್ಕಿದ್ರೆ ಅವರೇ ಅರ್ಜಿ ಫಾರಮ್ಗಳು ಅರ್ಜಿ ತರಲಿಕ್ಕೆ ಕಳಿಸ್ಕೊಡ್ತಾರೆ.
ಅಂದರೆ ಈಗ ಆ ಸರ್ಟಿಫಿಕೇಟ್ನ ಫಸ್ಟು ಚೆಕ್ ಮಾಡಿ ಅದಾದಮೇಲೆ ಇದು ಮಾಡ್ತಾರೆ.
ಹಾಂ, ಅದನ್ನು ನಾವು ಅವ್ರಿಗೆ ಕಳಿಸ್ಕೊಡ್ಬೇಕು,
ಅದಕ್ಕೆ ಅಂತ ಸಪ್ರೇಟಾಗಿ ಕರೆದು ಮತ್ತೆ ಏನು ಮಾಡಲ್ಲ.
ಅವ್ರ ಟ್ರಸ್ಟ್ಗೆ ನಾವು ಕಳಿಸ್ಕೊಡ್ಬೇಕು.
ಓಕೆ, ಕಳಿಸ್ಕೊಟ್ಟಾಗ ಅದ್ರ ಮೇಲೆ ಈ ಒಂದು ದೇಶಕ್ಕೆ ಇವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಸೂಕ್ತನ ಅನ್ನೋ ಯೋಚನೆಯನ್ನು ಮಾಡಿ ಅವ್ರು ಕರ್ಕೊಂಡು ಹೋಗೋವಂಥದ್ದು.
ಹ್ಞೂ, ಹೌದು. ಅದು ಹೆಚ್ಚು ಕಡಿಮೆ 10,000 ಜನ ಸೇರಿದ ಫಂಕ್ಷನ್ ಅವೆಲ್ಲ.
ಓಕೆ.
ಈಗ ಓಮನ್ ದೇಶದಲ್ಲಿ ಅವರು ಮಾಡಿದ ಕಾರ್ಯಕ್ರಮದಲ್ಲಿ 6,000 ರಿಂದ 7,000 ಜನ ಸೇರಿದರು.
ಹ್ಞೂ. ಈಗ ನನಗೆ ಒಂದು ಕ್ವಶನ್ ಇರೋದು, ಆ ಓಮನ್ಗೆ ಹೋಗೋದಕ್ಕೆ ನೀವು ಕೂಡ ಸರ್ಟಿಫಿಕೇಟ್ ಕಳಿಸಿದ್ರಿ, ನಿಮ್ಮ ತರಹ ಭಾಳಷ್ಟು ಜನ ಕಳಿಸಿರ್ತಾರೆ.
ಹೌದು ಹೌದು, ಹಾಕಿರ್ತಾರೆ,
ನಿಮಗೆ ಏನಾದರೂ ಗೊತ್ತಿದೆಯಾ ಎಷ್ಟು ಜನ ಸರ್ಟಿಫಿಕೇಟ್ಸ್ನ ಕಳಿಸಿದ್ರು ಅನ್ನೋ ಒಂದು ಮಾಹಿತಿ ಏನಾದರೂ ಇತ್ತಾ? ಟೋಟಲ್ ಅದರಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆದ್ರಿ?
ಕಳಿಸಿರ್ತಾರೆ. ಆದರೆ ಆ ಸರ್ಟಿಫಿಕೇಟ್ಗಳು ಅಲ್ಲಿಗೆ ಹೋಗೋಷ್ಟು ಒಂದು ಬೆಳೆದಿರಬೇಕು ನಮ್ಮ ಒಂದು.
ಸೂಕ್ತನಾ? ಹಾಂ,
ಈಗ ಅವರು ಎಷ್ಟೇ ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಿರ್ತಾರೆ, ಆಮೇಲೆ ಯಾವ್ಯಾವ ಜಾಗದಲ್ಲಿ ಅವರು ಕಾರ್ಯಕ್ರಮ ಕೊಟ್ಟಿರ್ತಾರೆ, ಅದನ್ನೆಲ್ಲ ಪರಿಗಣಿಸಿ ಪ್ರೋಗ್ರಾಮ್ಗಳು ಕೊಡೋದು. ಈಗ ಒಂದು ನಾವೊಂದು ದಸರಾ ಪ್ರೋಗ್ರಾಮ್, ಮೈಸೂರು ದಸರಾ ಪ್ರೋಗ್ರಾಮ್ ಹಾಕಬೇಕು ಅಂದರೂ ಒಂದು ಪ್ರೋಗ್ರಾಮ್ಗೆ 1000 ಜನ ಅಪ್ಲಿಕೇಶನ್ ಹಾಕಿರ್ತಾರೆ.
ಖಂಡಿತ.
ಅದರಲ್ಲಿ ಯಾರು ಉನ್ನತವಾಗಿ ಪ್ರಶಸ್ತಿ ಪತ್ರಗಳನ್ನೆಲ್ಲ ಪರಿಗಣಿಸಿ ಕಾರ್ಯಕ್ರಮ ಕೊಡ್ತಾರೆ. ಹಾಗೆ ನಮ್ಮನ್ನು ಸೆಲೆಕ್ಟ್ ಮಾಡಿ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ.
ಹಾಗೆಯೇ ಇವಾಗ ಹೋಗುವಾಗ ನಿಮಗೆ ಒಂದಿತ್ತು, ಉಪೇಂದ್ರ ಅವ್ರ ಜೊತೆ ಹೋಗ್ತಿದ್ರಿ ಓಮನ್ಗೆ, ಎಲ್ಲರೂ ಒಂದೇ ಫ್ಲೈಟಲ್ಲಿ ಹೋಗಿದ್ದು, ಒಟ್ಟಿಗೆ ಬಂದ್ರಿ.
ಹೌದು ಹೌದು.
ಸೊ ನಿಮಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಹಾಗೆಯೇ ನಿಮ್ಮ ಜೊತೆಗೆ ಬಂದವರು ಎಷ್ಟು ಜನ ಇದ್ದರು?
ನಮ್ಮ ಜೊತೆಗೆ ಕನ್ನಡಿಗರಾಗಿ ನಾವು ಇಲ್ಲಿಂದ ಹೊರಟಿದ್ದು 35 ಜನ. ಓಮನ್ ದೇಶದಲ್ಲಿ ಅಲ್ಲೂ 75 ಜನ ಕಲಾವಿದರಿದ್ದರು. ಅಲ್ಲೂ ಓಮನ್ ದೇಶ ಅಂದರೆ ಅಲ್ಲಿ ಕನ್ನಡಿಗರು ಇಲ್ಲ ಅಂದ್ಕೊಂಡಿದ್ದು, ಕನ್ನಡಿಗರು ತುಂಬ ಜನ ಇದ್ದಾರೆ, ಅಲ್ಲೂ ಸಂಘಗಳಿದೆ. ಅವರು ನಮಗೆ ತುಂಬ ಚೆನ್ನಾಗಿ, ಅಲ್ಲೂ ಪ್ರಸಾದ್ ಅಂತ ಹೇಳ್ಬಿಟ್ಟು ಅಲ್ಲಿ ಅಧ್ಯಕ್ಷರು ಅವರು, ಅವ್ರ ಹೆಸರು ಪ್ರಸಾದ್ ಅಂತೇಳಿ.
ಹ್ಞೂ
ಅವರು ತುಂಬ ನಮ್ಮನ್ನು ಆ 4 ದಿವಸ ನಾವಲ್ಲೇ ಇದ್ದಿದ್ದು, ಹೋಗೋಕ್ಕೊಂದು ದಿವಸ ಬರೋಕ್ಕೊಂದು ದಿವಸ, ಒಟ್ಟು 6 ದಿವಸ. ಅಲ್ಲಿ ನಮಗೆ ಪ್ರತಿಯೊಂದು ವ್ಯವಸ್ಥೆ ಆಗಲಿ, ಒಂದು ಅಲ್ಲಿ ಒಂದು ಜಾಗಗಳನ್ನ ನಮಗೆ ತೋರಿಸ್ಕೊಟ್ಟಿದ್ದು, ತುಂಬ ಚೆನ್ನಾಗಿ ನೋಡಿಕೊಂಡು ಆ ದೇಶದಿಂದ ನಮ್ಮನ್ನು ಕಳಿಸ್ಕೊಟ್ರು. ತುಂಬ ಕನ್ನಡಿಗರಿದ್ದಾರೆ ಅಲ್ಲೂ.
ಆಯಿತು. ಇವಾಗ ನೀವು ಈಗ ಕಳೆದ ಒಂದು ಈಗ 8ನೇ ತಿಂಗಳಲ್ಲಿ ನಡೆದಂತಹ ಒಂದು 11ನೇ ತಾರೀಕು 8ನೇ ತಿಂಗಳು 2023ರಲ್ಲಿ ನಡೆದಂಥ ಒಂದು ನ್ಯಾಷನಲ್ ಗ್ಲೋಬಲ್ ಐಕಾನ್ ಅವಾರ್ಡ್ ಅಂತ ಹೇಳ್ಬಿಟ್ಟು ಗೋವಾದಲ್ಲಿ ಕೊಟ್ಟರು ನಿಮಗೆ, ಶ್ರೀನಿಧಿ ಫೌಂಡೇಶನ್ ಅವರು ನಡೆಸಿದ್ದಂಥದ್ದು.
ಹೌದು.
ಆ ಒಂದು ನ್ಯಾಷನಲ್ ಗ್ಲೋಬಲ್ ಅವಾರ್ಡ್ ಐಕಾನ್ನ ಏನು ಕೊಟ್ಟರು, ಐಕಾನ್ ಅವಾರ್ಡ್ನ, ಸೊ ಅದು ಯಾವ ಒಂದು ಉದ್ದೇಶಕ್ಕೆ ಕೊಟ್ಟರು?
ಐಕಾನ್ ಅವಾರ್ಡನ್ನು ನಮ್ಮನ್ನ ಪರಿಗಣಿಸಿ ಕೊಡೋದಕ್ಕೆ ಕಾರಣ ನಮ್ಮ ಹೊಳೆನರಸೀಪುರದಲ್ಲಿ ಪುಟ್ಟೇಗೌಡರು ಅಂತ ನಮ್ಮ ಜೊತೆ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಅವರು ನಮ್ಮ ಜೊತೆ ಬಂದಿದ್ದರು ಓಮನ್ಗೆ.
ಓಮನ್ಗೆ. ಹ್ಞೂ
ಅವರನ್ನು ಅಲ್ಲಿ ಶ್ರೀನಿಧಿ ಫೌಂಡೇಶನ್ ಅವರು ಗೌರವಾನ್ವಿತ ಸಮ್ಮೇಳನ ಅಧ್ಯಕ್ಷರು ಅಂತ ಅವ್ರನ್ನ ಸೂಚಿಸಿದರು.
ಹ್ಞೂ
ಹಾಗಾಗಿ ಅವರು ನಮ್ಮನ್ನು ಫಾರಿನ್ನಲ್ಲೆಲ್ಲ ನುಡಿಸಿ ನಮ್ಮ ಹೆಸರು ಇದನ್ನು ಪರಿಗಣಿಸಿ ಅವರು ನಮ್ಮನ್ನು ಸೆಲೆಕ್ಟ್ ಮಾಡಿದ್ರು.
ಅಂದರೆ ಈಗ ಅವರು ಅಲ್ಲಿ ಬರೀ ಸರ್ಟಿಫಿಕೇಟ್ ಮೇಲೆ ಮಾತ್ರ ಇದು ಮಾಡಿಲ್ಲ, ನಿಮ್ಮ ಕಲೆ ಏನಿದೆ ಅದನ್ನು ಅವರು ಕಣ್ಣಲ್ಲಿ ನೋಡಿರೋದ್ರಿಂದ.
ನೋಡಿದ್ರಿಂದ ನಮ್ಮನ್ನು ನ್ಯಾಷನಲ್ ಗ್ಲೋಬಲ್ ಐಕಾನ್ ಅವಾರ್ಡ್ಗೆ ಇವರು ಸೂಕ್ತ ಅಂತ ನಮ್ಮನ್ನು ಪರಿಗಣಿಸಿ ಅವರು ನಮ್ಮನ್ನು ಅಲ್ಲಿಗೆ ಸೆಲೆಕ್ಟ್ ಮಾಡಿದ್ರು.
ಸೊ ಅಲ್ಲಿ ಅಂದರೆ ಇಲ್ಲಿ ಬರೀ ಸರ್ಟಿಫಿಕೇಟ್ ಅಲ್ಲ, ಅವರು ಕಣ್ಣಲ್ಲಿ ನೋಡಿರಬೇಕು, ನೋಡಿದ ಮೇಲೆ ಇವರು ಅದಕ್ಕೆ ಸೂಕ್ತ ಅಂತ ಅನಿಸಿದರೆ ಮಾತ್ರ ಕೊಡ್ತಾರೆ.
ಹೌದು ಹೌದು ಹೌದು.
ಯಾಕೆಂದರೆ ಗ್ಲೋಬಲ್ ಐಕಾನ್ ಅವಾರ್ಡ್ ಬಂದುಬಿಟ್ಟು ಸುಮ್ಮನೆ ಕೊಟ್ಬಿಟ್ಟು ನಾಳೆ ಮಾತುಗಳನ್ನ ಯಾವ್ಯಾವ ಥರ ಕೇಳಬೇಕು ಅಂತ ಕೆಲವೊಂದು ನಾವು ಸಂದರ್ಭದಲ್ಲಿ ನೋಡಿದ್ದೀವಿ ಬಹಳಷ್ಟು.
ನಮ್ಮ ಒಂದು ಪಂಗಡದಲ್ಲಿ ಈ ಥರ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಹೋಗಿರೋದು ಕಡಿಮೆ. ನಾನು ಕಂಡ ಮಟ್ಟಿಗೆ ಯಾರೂ ಹೋಗಿಲ್ಲ. ಅದರಲ್ಲಿ ನಮಗೆ ಒಂದು ನಮ್ಮ ತಂದೆ ತಾಯಿಯವರು ನಾವೊಂದು ವರ, ನಮ್ಮ ಗುರುಗಳ ಒಂದು ಆಶೀರ್ವಾದ, ನಮ್ಗೆ ಅದೊಂದು ಅವಕಾಶ ಸಿಕ್ತು ಅಂತ ಖುಷಿ ಪಡ್ತೀನಿ.
ಈಗ ನಿಮ್ಮಲ್ಲಿ ಯಾರೂ ಹೋಗಿಲ್ಲ, ಓಕೆ. ಆದರೆ ಸಂಗೀತ ಗ್ರಾಮ ಒಂದಿದೆ ರಾಮನಾಥ್ಪುರದಿಂದ ಮುಂದೆ ಹೋದರೆ ರುದ್ರಪಟ್ಟಣ.
ರುದ್ರಪಟ್ಟಣ.
ಆದರೆ ಅಲ್ಲಿ ಪ್ರತಿ ಮನೆಯಲ್ಲೂ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಸಾಧಕರ ಥರನೇ ಅಲ್ಲಿ.
ಹೌದು ಹೌದು
ಯಾಕೆಂದರೆ ಆ ಸಂಗೀತ ಗ್ರಾಮದಲ್ಲಿ ದೇವಸ್ಥಾನ ಇರೋದು ಕೂಡ ಅದೇ ಥರ, ಅದನ್ನು ಕಟ್ಟಿರೋದು ಕೂಡ ಅದೇ ಥರ ಒಂದು ಸಾಧಕರಿಂದನೇ.
ಹೌದು
ಅಲ್ಲಿ ಒಳಗಡೆ ಇರ್ತಕ್ಕಂಥ ದೇವರು ಅಂತ ಏನು ಇವರು ಇಟ್ಟಿದ್ದಾರೆ ಅವರು ಕೂಡ ಸಾಧಕರೇ.
ಹೌದು
ಸೊ ಆ ಒಂದು ಅಲ್ಲೂ ಕೂಡ ಪ್ರತಿ ವರ್ಷ ನಡೆಯುತ್ತೆ ಈ ಥರದ ಒಂದು ಏನು ಸಮಾರಂಭ ದೊಡ್ಡದಾಗಿ ನಡೆಯುತ್ತೆ, ತುಂಬ ದೊಡ್ಡದಾಗಿ ವಾರಗಟ್ಟಲೆ ನಡೆಯುತ್ತೆ.
ಹೌದು ಹೌದು
ಅದರಲ್ಲಿ ನಾನು ಹೋದಾಗ ಅವರನ್ನ ಕೇಳಿದ್ದೆ, ಪ್ರಪಂಚದ ಯಾವ ಮೂಲೆಯಿಂದ ಬೇಕಾದರೂ ಬಂದು ಅವರು ಪಾರ್ಟಿಸಿಪೇಟ್ ಮಾಡ್ಬೋದು, ಭಾಗವಹಿಸ್ಬೋದು ಅಂತ.
ಹೌದು.
ಆ ಥರದ ಒಂದು ಪ್ರೋಗ್ರಾಮ್ನಲ್ಲಿ ನೀವು ಏನಾದರೂ ಭಾಗವಹಿಸಿದ್ದೀರಾ ಅಲ್ಲಿ?
ರುದ್ರಪಟ್ಟಣದಲ್ಲಿ ನಾವು ನುಡಿಸಿದ್ದೀವಿ. ಒಂದು ವರ್ಷ ಸೇವೆ ಮಾಡಿದ್ದೀವಿ, ಒಂದೇ ವರ್ಷ.
ಎಷ್ಟು? ಒಂದು ವರ್ಷ.
ಅವರೇ ಹೇಳಿ ನಮಗೆ ಅವ್ರ ಪರಿಚಯ ಆಗಿದ್ದು ಮಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಕಚೇರಿಗೆ ಹೋಗಿದ್ದೆ. ಆಗ ಅವರೇ ಗೌರವ ನಮ್ಮನ್ನು ಸನ್ಮಾನಿಸಿದ್ದು. ಆಗ ಅವರು ಯಾವ ಊರು ಅಂತ ಎಲ್ಲ ಕೇಳಿ, ಹೀಗೆ ಹೊಳೆನರಸೀಪುರ ಅಂತ ಹೇಳಿದ್ದಕ್ಕೆ ಅವರೇ ನಮಗೆ ನಮ್ಮ ನಂಬರ್ ತೊಗೊಳ್ಳಿ ಅಂತೇಳಿ ನಮ್ಗೆ ಒಂದು ವರ್ಷ ಸೇವೆ ಮಾಡಲಿಕ್ಕೆ ರುದ್ರಪಟ್ಟಣದಲ್ಲಿ ಅವಕಾಶ ಕೊಟ್ಟಿದ್ದರು.
ಯಾಕೆಂದರೆ ರುದ್ರಪಟ್ಟಣದ ಯಾಕೆ ಕೇಳಿದೆ ಅಂದರೆ ಇಲ್ಲಿಂದ ಸುಮಾರು ಒಂದು 40 ಕಿಲೋಮೀಟ್ರ್ ಇರ್ಬೋದು.
ಹೌದೌದೌದು.
ಸೊ ಇಲ್ಲಿ ಅದು ನಡೀತಕ್ಕಂಥದ್ದು ಏನು ನಮಗೆ ನಾನು ಕೇಳಿದಾಗ ಅವ್ರು ಹೇಳಿದ್ದು ವಿಶ್ವಮಟ್ಟದಲ್ಲಿ ಯಾರು ಬೇಕಾದರೂ ಬಂದು ಇಲ್ಲಿ ಅವರ ಸೇವೆಯನ್ನು ಥರ ಕೊಡಬಹುದು ಅಂತ ಹೇಳಿದರು.
ಹೌದೌದು.
ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಅಷ್ಟು ದೊಡ್ಡದಾಗಿ ವಾರಗಟ್ಟಲೆ ನಡೀತಕ್ಕಂಥ ಒಂದು ಪ್ರೋಗ್ರಾಮಲ್ಲಿ ಸೊ ಎಷ್ಟು ಸಲ ಹೋಗಿದ್ರಿ ಅನ್ನೋದು, ಹೋಗಿದ್ರ ಅಂತ ಕೇಳಿದ್ದು.